ಸಿದ್ದರಾಮಯ್ಯ ಅವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಸರ್, ಇನ್ನು ಮೂರು ವರ್ಷ
ಇದ್ದೇ ಇರ್ತಾರೆ. ಈಗಂತ ಇದ್ದಾರೆ, ಈಗ ತೆಗೆಯುವಂಥ ಸನ್ನಿವೇಶದಲ್ಲಿ ಇದ್ದಾರೆ.
ಹ್ಮ್
ಮತ್ತು ಅವರೇ ಇರ್ತಾರಂತ ಈಗ ಭಾವನೆ ಐದು ವರ್ಷ
ಅದ್ರ ಸಲುವಾಗಿ ಮರು ಸಮೀಕ್ಷೆ ಮಾಡ್ತಾ ಇದ್ದೀರಂತ.
ಅದೇ ಇರ್ಬೋದು. ಹತ್ರ ಹತ್ರ ಏನು ತಪ್ಪೈತೆ ಅವ್ರ ಅವ್ರಿಗೆ ನಾಳೆ ಜನಕ್ಕೆ ತೊಂದರೆ ಆಗ್ಬಾರ್ದು. ಅವ್ರಿಗೂ ಭಾಳ ಜನ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಎಲ್ಲರೇ ಹೈಕಮಾಂಡ್ಗೆ ಹೋಗಿ ಇಲ್ಲೇನು ವಿರೋಧ ಮಾಡ್ತಾ ಇದ್ರು, ಅವ್ರು ಡೆಲ್ಲಿಗೆ ಹೋಗಿದ್ರು. ಅವ್ರು ಇದನ್ನ ಜಾರಿ ಮಾಡಬಾರ್ದು, ಇನ್ನೂ ಮರು ಸಮೀಕ್ಷೆ ಮಾಡಬೇಕು ಕೂಡ ಅಲ್ಲಿ ರೈಟಿಂಗ್ ಹಾಕಿ ಕೊಟ್ಟಿದ್ದಾರೆ ಎಲ್ರೇ ಡೆಲ್ಲಿಯಲ್ಲಿ. ಸೊ ಅವ್ರ ಕರೆದು ಕೇಳಿದಾಗ ಈ ನಿಮ್ಮಲ್ಲಿ ವಿರೋಧ ಇದೆ ಅದು ನಿಮ್ಮ ರಾಜ್ಯದಲ್ಲಿ ಸಮುದಾಯಗಳದು ನೋಡಿ, ಇನ್ನೊಂದ್ಸಲ ಮಾಡಿದ್ರೆ ಯಾರ ಮ್ಯಾಗೂ ಡೌಟ್ ಬರೋಲ್ಲ, ಅಂದ್ರೆ ಆರೋಪ ಬರೋಲ್ಲ ಮಾಡಿ ಅಂತ ಹೇಳಿದ್ದಾರೆ. ನೀವು ಹೇಳಿದ್ ಕರೆಕ್ಟ್. ಅದ್ರಲ್ಲೇನು ಇಲ್ಲಿ ಏನು ದೂರು ಕೊಟ್ಟಿದ್ರು, ಇವ್ರು ಡೆಲ್ಲಿಗೂ ದೂರು ಕೊಟ್ಟಿದ್ರು. ನಮ್ಮ ಪಕ್ಷದವ್ರು ಇದ್ದಾರೆ, ಬೇರೆ ಪಕ್ಷದವ್ರು ಇದ್ದಾರೆ, ಹತ್ರ ಎರಡು ಇದಾರೆ ಮಿಕ್ಸ್, ಹತ್ರ ಏನು ಪ್ರಶ್ನೆ ಇಲ್ಲ. ಅದಕ್ಕೆ ಹೈಕಮಾಂಡು ನಾಳೆ ವ್ಯತಿರಿಕ್ತ ಆಗಬಾರ್ದು. ತರ್ಟಿ ಕಿಲೋಮೀಟರ್ಗೆ ಒಬ್ಬರು ನೇಮಿಸ್ಕೊಂಡಿದ್ರು, ತರ್ಟಿ ಕಿಲೋಮೀಟರ್ಗೆ
ಇಂಟರ್ ಸ್ಟೇಟ್
ಒಂದು ಮೂವತ್ತು ಕಿಲೋಮೀಟರ್ ಒಬ್ಬರು, ಒಟ್ಟು ಹದಿನೈದು ನೂರು ಫಿಫ್ಟೀನ್ ಹಂಡ್ರೆಡ್ ಜನ ನೇಮಿಸ್ಕೊಂಡಿದ್ವಿ.
ಅದೇ ಅಂದ್ರೆ ಹದಿನೈದು
ಶಾಸಕರ ಕಡೆ ಅದು ಮಾಹಿತಿ ತಗೊಳ್ತೀವಿ. ಈ ಸಾರಿ ಕೆಲವು ಬ್ರಿಡ್ಜ್ ಅನ್ನ ರಾಯಚೂರು ಕೂಡ ಕೊಡ್ತೀವಿ. ಅದ್ರಲ್ಲಿ ಯಾವುದು ಅತ್ಯಂತ ಅವಶ್ಯಕತೆ ಇದೆ ಅಲ್ಲ, ಇವತ್ತು ಚರ್ಚೆ ಮಾಡ್ತೀವಿ. ಈಗಾಗಲೇ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೀವಿ. ರಿಂಗ್ ರೋಡ್ ಬಗ್ಗೆ ನಿಮ್ಮ ಹೆಚ್ಚು ಬೆನಿಫಿಟ್ ತಗೊಂಡ್ರೆ ನೀವು ರಾಯಚೂರು ಅವರು ನ್ಯಾಷನಲ್ ಹೈವೇದಿಂದ ಹೈಯೆಸ್ಟ್ ಎಲ್ಲ ಕಡೆ ಕನೆಕ್ಟ್ ಆಗ್ತಾ ಇದೆ ನಿಮ್ದು.
ಪಾಸಿಂಗ್ ಆಗ್ತಂತ ಬರ್ತದೆ ಸರ್, ಬಟ್ ರಿಂಗ್ ರೋಡ್ ನಮ್ ring road N H connectivity ring road ಇಲ್ಲ ಸರ್.
ರಿಂಗ್ ಅದೇ ರಿಂಗ್ ರೋಡ್ ಅದೇ ರಿಂಗ್ ರೋಡೇ ಈಗ ನಿಮ್ಮ ಅದನ್ನೇ ಮಾಡ್ತಿದ್ದಾರೋ. ಈಗ
ಹ್ಮ್.
ಎರಡ್ ಮೂರ್ ಕಡೆ ಈಗ ಪ್ರಪೋಸಲ್ ಇದೆ, ಒಂದ್ ಕಡೆ ಆಲ್ಮೋಸ್ಟ್ ಮಾಡಿದ್ದಾರೆ. ಇನ್ನು ಇವತ್ತು ಚರ್ಚೆ ಮಾಡ್ತೀವಿ ಇವತ್ತು ಮೀಟಿಂಗ್ ನಲ್ಲಿ. ನನ್ನ ಲೆಕ್ಕಲೆ ಹೆಚ್ಚು ಬೆನಿಫಿಟ್ ಆಗಿದೆ ರಾಯಚೂರಿಗೆ.
ಅಲ್ಲ, ಎಲ್ಲಾ ಜಿಲ್ಲೆಗಳಲ್ಲೂ ಎರಡೆರಡು ರಿಂಗ್ ರೋಡ್ ಆಗ್ತಾ ಇದೆ, ನಮ್ಮ ಜಿಲ್ಲೆಗೆ ಒಂದು ರಿಂಗ್ ರೋಡ್ ಇಲ್ಲ ಸರ್.
ಇದೇ ರಿಂಗ್ ರೋಡ್ ಅಂದ್ರೆ ಈಗ ಅದೇ ಈಗ ಯೂನಿವರ್ಸಿಟಿಯಿಂದ ಲೆಫ್ಟ್ ಸೈಡ್ ಇದು ಹೈದರಾಬಾದ್ ರೋಡ್ ಕನೆಕ್ಟ್ ಆಗಿದ್ದು ಅದೇ ಒಂದು ಪಾರ್ಟ್ ಆಗಿದೆ ಮೂರರಲ್ಲಿ. ಇನ್ನೂ ಒಂದು ಶಕ್ತಿನಗರಿಂದ ಈ ಕಡೆ ಮಂತ್ರಾಲಯ ರೋಡ್ ಕನೆಕ್ಟ್ ಆಗಬೇಕು, ಬೆಳಗಾವಿನಿಂದ ಅಗೇನ್ ಮಂತ್ರಾಲಯ ರೋಡ್ ಕನೆಕ್ಟ್ ಆದ್ರೆ ನಿಮ್ದು ಟೋಟಲಿ ರಿಂಗ್ ಇದೆ ರಿಂಗ್ ರೋಡು.
ಹೌದು ಸರ್.
ಈಗಾಗಲೇ ಪ್ರಪೋಸಲ್ ನಡೀತಾ ಇದೆ. ಶಾರ್ಟ್ಲಿ ಇದನ್ನ ಚರ್ಚೆ ಮಾಡಿ ಮಾಡ್ತೀವಿ, ನಮಗೂ ಮಾಡಬೇಕಾಗಿದೆ
ಸರ್, ಎಷ್ಟು ವರ್ಷ ಅಪ್ಗ್ರೇಡೇಷನ್ ಎಷ್ಟು ತೊಗೊಂಡಿವಿ ಸರ್ ನಮ್ಮ ನಮ್ಮ ಜಿಲ್ಲೆ ರೋಡ್ಸ್?
ಎಲ್ಲ. ಅದನ್ನ ಡೀಟೇಲ್ ಆಗಿ ನನಗೆ ಗೊತ್ತಿಲ್ಲ, ಸಭೆಯಲ್ಲಿ ಚರ್ಚೆ ಮಾಡ್ತೀವಿ.